ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ್ ರಾಶಿಯವರ ಜನೆವರಿ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೈಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನೊಂದು ಕೆಲವ್ರಿಗೆ ಅನಿಸ್ಬೋದು ನಾನು ಇಯರ್ಲಿ ರೀಡಿಂಗ್ನ ಮಾಡಿಲ್ಲ ಕಟಕ್ ರಾಶಿಯವ್ರದ್ದಂತ. ಮಾಡಿದ್ದೆ, ಬಟ್ ಯೂಟ್ಯೂಬಲ್ಲಿ ಸಮ್ ರಿಸ್ಟ್ರಿಕ್ಷನ್ ಬಂದು ಇಶ್ಯೂ ಬಂದು ಅಪ್ಲೋಡ್ ಆಗಿರೋದು ಪಬ್ಲಿಕ್ ಆಗಿಲ್ಲ ಅಷ್ಟೇ ಅಂತ ಹೇಳ್ತೀನಿ. ಸೊ ಅದನ್ನು ನಾನು ಇನ್ನೊಂದು ಸರ್ತಿ ಮಾಡ್ತೀನಿ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನಿಮಗೆ first card six of pentacles, ಅದ್ರ ಜೊತೆ ಡೆವಿಲ್ ಕಾರ್ಡ್ ಬಂದಿದೆ. ಮೇ ಬಿ ಫಾರಿನ್ ಟ್ರಾವೆಲೆಲ್ಲ ಇರುತ್ತೆ, ಸಮಥಿಂಗ್ ನಾವು ಲವ್ ಆ್ಯಂಡ್ ಹೇಟ್ ರಿಲೇಷನ್ಶಿಪ್ ಅಥವಾ ಕನೆಕ್ಷನ್ ಅಂತ ಹೇಳ್ಬೋದು. ಸೊ ನಿಮ್ಮ ಪಾರ್ಟ್ನರ್ಗೆ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮನ್ನು ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಅನಿಸಿರ್ಬೋದು ಇಲ್ಲಿವರೆಗೂ ಕಳೆದ ವರ್ಷ ಅಂತ ಹೇಳುತ್ತೆ. ತುಂಬ tiring energy and manipulative energy ಇದೆ. ನಿಮ್ಮನ್ನು ಯಾರೋ ಟೆಸ್ಟ್ ಮಾಡಿದರು ಇಲ್ಲಿವರೆಗೂ, ಇನ್ನೂ ಮಾಡ್ತಾ ಇದ್ದಾರೆ, ನೀವೇನೋ ಹೇಳಿದ್ದಾರೆ ಆ ಕೆಲಸನ ನೀವು ಮಾಡ್ತೀರೋ ಇಲ್ವೋ ಅಂತ. ಸೊ ಆ ಥರ ಇದೆ. So codependent energy, devil card codependent energy ತೋರಿಸುತ್ತೆ. ಮೇ ಬಿ ನೀವು ಏನೂ ಕೆಲಸ ಮಾಡದೇ ಇರ್ಬೋದು, ಹೌಸ್ ವೈಫ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಮೇಲೆ ನೀವು ಡಿಪೆಂಡೆಂಟ್ ಆಗಿರ್ಬೋದು. ಸೊ ಆ ಥರ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಇಲ್ಲ ಅಂತ ಹೇಳ್ತಾ ಇದೆ ಕಾರ್ಡು. ಎಲ್ರಿಗೂ ಅಲ್ಲ, ಕೆಲವ್ರಿಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿನೋ ಅಥವಾ ನೀವು ಆಗಿರ್ಬೋದು. ಸೊ ಸಮಥಿಂಗ್ ನೀವು ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ. ಬಟ್ ಡೆವಿಲ್ ಕಾರ್ಡವ್ರು ಇರೋದ್ರಿಂದ ಕೆಲವ್ರು ಕೇಳ್ಬೋದು, ಏನಾದರೂ ಈ ವರ್ಷ ಸಪ್ರೇಷನ್ ಆಗುತ್ತಾ, ಆಲ್ರೆಡಿ ನೀವು ನೋ ಕಾಂಟ್ಯಾಕ್ಟಲ್ಲಿ ಕೆಲವ್ರು ಇದ್ದರೆ ಖಂಡಿತ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಸಪ್ರೇಷನ್ ಚಾನ್ಸಸ್ ಇದೆ ಹಾಗಂತ ಹೇಳ್ಬೇಡಿ. ಏಯ್ಟಿ ಪರ್ಸೆಂಟ್ ಇಲ್ಲ ಅಂತ ಇದು ವರ್ಕೌಟ್ ಆಗುತ್ತೆ ಅಂತ ಅನಿಸುತ್ತೆ. ಕೆಲವ್ರದ್ದು ಆಲ್ರೆಡಿ ಪ್ಯಾಚಪ್ ಆಗಿರ್ಬೋದು. ಅಷ್ಟಮ ಶನಿ ಹೋಗುತ್ತೆ ನಿಮ್ಮ ರಾಶಿಯಿಂದ, ಅದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಲೀಫ್ ಸಿಗ್ ಸಿಗುತ್ತೆ ಅಂತ ಹೇಳ್ಬೋದು. ಸ್ಟಾರ್ ಕಾರ್ಡ್ ಇದೆ, there is A hope ಅಂತ ಹೇಳ್ತೀನಿ. But let pass the moment ಅಂತ ಹೇಳ್ತೀನಿ. ಇವಾಗ ಏನು ನಡೀತಾ ಇದೆ ನಿಮ್ಮಿಬ್ಬರ ಬಗ್ಗೆ ಸ್ವಲ್ಪ ಟೈಮ್ ಕೊಡಿ, ಆ ಆ ಮೂಮೆಂಟ್ ಆಫ್ ಟೈಮ್ ಪಾಸ್ ಆಗಲಿ ಅಂತ ಕಾರ್ಡ್ ಹೇಳ್ತಾ ಇದೆ. ತುಂಬ ಟ್ರಸ್ಟ್ ತೊಗೊಳ್ಬೇಡಿ. ಟವರ್ ಕಾರ್ಡ್ ಇದೆ, ಮೇ ಬಿ ಬ್ರೇಕಪ್ ಕೆಲವ್ರದ್ದು ಆಗಿರ್ಬೋದು, ಕೆಲವ್ರದ್ದು ಡಿವೋರ್ಸ್ವರೆಗೂ ಹೋಗಿ ಪ್ಯಾಚಪ್ ಆಗಿರ್ಬೋದು, ಬ್ರೇಕಪ್ ಆಗಿರೋದು ಮತ್ತೆ ಪ್ಯಾಚಪ್ ಆಗಿರ್ಬೋದು ಅಂತ ಅಣ್ಣ ಕಾರ್ಡ್ ಹೇಳ್ತಾ ಇದೆ. ಸೊ ಲಾಟ್ ಆಫ್ ಎಮೋಷನ್ಸ್ ಹೇಳ್ತೀನಿ ನಾನು, ಟ್ರಾವೆಲಿಂಗ್ ಹೇಳ್ತೀನಿ, ಏಯ್ಟ್ ಆಫ್ ಪೆಂಟಿಕಲ್ಸ್ ಮತ್ತು ಫೈವ್ ಆಫ್ ಕಪ್ಸ್ ಇದೆ ಕಾರ್ಡಲ್ಲಿ. ಫೈವ್ ಆಫ್ ಕಪ್ಸ್ ಅಂದರೆ multiple options coming in in your way ಅಂತ ಹೇಳುತ್ತೆ. ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ ಇದೆಯೋ ಅವ್ರಿಗಿದೆಯೋ ಗೊತ್ತಿಲ್ಲ ನನಗೆ. ಲೈಕ್ ಕೆರಿಯರ್ ಬಗ್ಗೆ ಹೇಳೋದಾದರೆ ಸನ್ ಕಾರ್ಡ್ ಇದೆ, ಕೆರಿಯರ್ ತುಂಬ ಚೆನ್ನಾಗಿದೆ. ಹಣಕಾಸಿನ ಬಗ್ಗೆ ಹೇಳೋದಾದರೆ ಬಿಲಿಯನಿಯರ್ ಮಿಲಿಯನಿಯರ್ ಆಗ್ಬೋದು, ಅಷ್ಟೊಂದು ಲಕ್ಕಿದೆ ಈ ವರ್ಷ ಅಂತ ಹೇಳ್ತೀನಿ ನಾನು ಕಟಕ್ ರಾಶಿಯವ್ರಿಗೆ. In case general reading upload ಆಗಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಹೊಸ ಕೆಲಸ ಸಿಗ್ಬೋದು, ಮದುವೆ ಆಗಿಲ್ಲ ಅನ್ನೋರಿಗೆ ಮದುವೆ ಆಗುತ್ತೆ. ಲೈಕ್ ಅದ್ರ ಬಗ್ಗೆ ಏನೂ ಯೋಚನೆ ಮಾಡುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದೆ ಕಾರ್ಡು. ಮರ್ಕ್ಯುರಿ ರೆಸ್ಟ್ರೋಗೇಷನ್ ಇರೋದ್ರಿಂದ ಮೇ ಬಿ ಡ್ರೇನಡ್ ಅಂತ ಅನ್ನಿಸ್ಬೋದು. ವರ್ಲ್ಡ್ ಕಾರ್ಡ್ ಇರೋದ್ರಿಂದ ಕಂಪ್ಲೀಷನ್ ಆಫ್ ಸೈಕಲ್ ಹೇಳ್ತೀನಿ. ಸೈಕಲ್ ಯಾವುದಾದ್ರೂ ಆಗಿರ್ಬೋದು. ಲವ್ ಆ್ಯಂಡ್ ಹೇಟ್ ರಿಲೇಷನ್ಶಿಪ್ ಅಂತ ಹೇಳಿದೆ. ಸೊ ಬ್ರೇಕಪ್ ಆಗೋದು, ಪ್ಯಾಚಪ್ ಆಗೋದು, ಈ ಥರ ಸೈಕಲ್ ಏನಾದರೂ ಒಂದು ಕಂಪ್ಲೀಟ್ ಸೈಕಲ್ ಬರೋ ಸೈಕಲ್ ಕಂಪ್ಲೀಟ್ ಆಗುತ್ತೆ. ಒಂದು ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಕಮಿಟ್ಮೆಂಟ್ ಕೊಡ್ತೀರಾ, ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅವರಿಂದ ದೂರ ಆಗ್ತೀರಾ. ಬಿಗ್ ಡಿಸಿಷನ್ ಹೇಳ್ತೀನಿ, ಎರಡರಲ್ಲಿ ಒಂದು ಆಗುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. ಕೆಲವ್ರಿಗೆ ನಾನು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಬ್ಯಾಲೆನ್ಸ್ ಮಾಡಿ ಅಂತ ಹೇಳ್ತೀನಿ. ವರ್ಕ್ ಲೈಫ್ ಆಗಿರ್ಬೋದು, ಲವ್ ಲೈಫ್ ಆಗಿರ್ಬೋದು, ಎರಡನ್ನೂ ಬ್ಯಾಲೆನ್ಸ್ ಮಾಡಿ. ಇನ್ ಕೇಸ್ ನೀವು ಮದುವೆ ಆಗಿದ್ದರೆ ನಿಮ್ಮ ಹೆಂಡತಿ ಮಗುನ ಮತ್ತು ನಿಮ್ಮ ಫ್ಯಾಮ್ಲಿನ ಬ್ಯಾಲೆನ್ಸ್ ಮಾಡೋದನ್ನು ಕಲೀರಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ನೀವು ಒಂದು ಕಡೆ ಆಗ್ತಾಯಿದ್ದೀರ, ಒಂದು ಆ ಕಡೆ ಒಂದು ಈ ಕಡೆ, ಆ ಥರ ತೊಗೊಂಡೋದ್ರೆ ಲೈಫು ಎಲ್ಲಿಗೂ ಹೋಗಲ್ಲ. ನಿಮಗೆ ಸ್ಟ್ರೆಸ್ ಆಗುತ್ತೆ, ನಿಮಗೆ ನಿಮ್ಮ ಲೈಫು ತಿರ್ಗಾ ಮುರ್ಗಾ ಆಗೋಗುತ್ತೆ, ಕೆಟ್ಟೋಗುತ್ತೆ ಅಂತ ನಾನು ಹೇಳ್ಬೋದು. ಈ ಜಾನಲ್ಲಿ ಅಥವಾ ಈ ವರ್ಷ ತೊಗೊಂಡ್ರು ತುಂಬ ವ್ಯಕ್ತಿಗಳಿಂದ ದೂರ ಆಗ್ತೀರ, ತುಂಬ ವ್ಯಕ್ತಿಗಳ ಕಟ್ ಮಾಡ್ತೀರ ನೀವು ಅವ್ರ ಕಮ್ಯುನಿಕೇಷನ್, ಅವ್ರ ಜೊತೆ ಡಿಟ್ಯಾಚ್ಮೆಂಟ್ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಎಂಪ್ರೆಸ್ ಕಾರ್ಡ್ ಇದೆ, ಲೆಟ್ಟಿಂಗ್ ಗೋ ಆಫ್ ಪಾಸ್ಟ್ ಅಂತ ಹೇಳ್ತೀನಿ. ಅವ್ರು ಏನೇ ಫಾಸ್ಟಲ್ಲಿ ಏನೇ ಹೇಳಿರ್ಬೋದು, ಏನೇ ಮಾಡಿರ್ಬೋದು, ಪಾಸ್ಟ್ ಮಿಸ್ಟೇಕ್ ನಿಮ್ಮ ಪಾರ್ಟ್ನರೇ ಮಿಸ್ಟೇಕ್ ಮಾಡಿರ್ಬೋದು, ನೀವು ಮಾಡಿರ್ಬೋದು, ಏನೇ ಅಲ್ಲಿ ಪಾಸ್ಟ್ನ ಅಲ್ಲಿಗಲ್ಲಿಗೆ ಬಿಟ್ಬಿಡಿ, ಪದೇ ಪದನ್ನು ಅದನ್ನು ಕೆದಕಬೇಡಿ ಅಂತ ಹೇಳ್ಬೋದು. ಸೊ ಅದನ್ನು ನೀವು ಯಾವಾಗ ಬಿಡ್ತೀರೋ ಅಲ್ಲಿ ಹ್ಯಾಪಿನೆಸ್ ಇದೆ ಅಂತ ಕಾರ್ಡ್ ಹೇಳ್ತಾ ಇದೆ. Happiness is meant to be ಅಂತ ಹೇಳ್ಬೋದು ನಾನು. ಇಲ್ಲ ಬರೀ ಹಳೆ ವಿಷಯಗಳನ್ನು ಹಳೆ ವಿಷಯಗಳನ್ನು ಕೆದಕ್ತಾ ಇದ್ದರೆ ಸೊ ಸಮಥಿಂಗ್ ನಿಮ್ಮ ನೆಮ್ಮದಿನೂ ಹಾಳಾಗುತ್ತೆ, ಎದುರುಗಡೆ ಇರೋ ಪರ್ಸನ್ ನೆಮ್ಮದಿನೂ ಹಾಳು ಮಾಡ್ತೀರಾ ಅಂತ ಕಾರ್ಡ್ ಹೇಳ್ತಾ ಇದೆ. Something there is a movement ಅಂತ ಹೇಳ್ತೀವಿ ನಾವು. Like lot of emotional drain ಆಗ್ಬೋದು, ಸ್ಟ್ರೆಸ್ ಇರ್ಬೋದು, ಡಿಪ್ರೆಷನ್ ಲೆವೆಲಿಗೆ ಹೋಗ್ಬೋದು, ತುಂಬ ವೇಟ್ ಲಾಸ್ ಆಗಿರ್ಬೋದು ಕೆಲವ್ರದ್ದು. ಕಟಕ ರಾಶಿಯವ್ರು ನೀವು ಅಥವಾ ನೀವು ಕನೆಕ್ಟ್ ಆಗಿರೋ ಪಾರ್ಟ್ನರ್ದು ಆಗಿರ್ಬೋದು, ಸಡನ್ಲಿ ವೇಟ್ ಲಾಸ್, ಆ ಫ್ರಸ್ಟ್ರೇಷನ್, ಆ ಓವರ್ ಥಿಂಕಿಂಗ್ ಅಂತ ಹೇಳ್ತೀವಿ, ತುಂಬ ಓವರ್ ಥಿಂಕಿಂಗ್ ಮಾಡ್ತೀರ. ಸೊ ಒಬ್ಬ ವ್ಯಕ್ತಿ ಒಬ್ಬರನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಒಬ್ಬರ ಜೊತೆ ಅಡ್ಜಸ್ಟ್ ಆಗೋದೇ ತುಂಬ ಕಷ್ಟ. ಇವಾಗ ಕಾಲ ಚೇಂಜ್ ಆಗಿದೆ, ಕಲಿಯುಗ ಇದೆ. ನೀವು ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಜೊತೆಗೆಲ್ಲ ಅದರ್ ಪರ್ಸನ್ ಅಡ್ಜಸ್ಟ್ ಆಗಬೇಕು ಅಂತ ಅಂದ್ಕೊಂಡ್ರೆ ಆ ಥರ ಯಾವುದಾದ್ರೂ ಮೇಲಿಂದ ದೇವತೆ ಇಳಿದು ಬರಬೇಕು, ಮನುಷ್ಯರಿಂದ ಆಗಲ್ಲ. ಸೊ ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಒಬ್ಬರ ಜೊತೆ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಕಂಫರ್ಟೇಬಲ್ ಆಗಿ ಹೊಂದ್ಕೊಂಡು ಹೋಗೋದೇ ತುಂಬ ಕಷ್ಟ. ಅಲ್ಲೇ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ನೀವೇನು ಅಂದ್ಕೊಳ್ತೀರೋ, ಇಡೀ ನಮ್ಮ ಫ್ಯಾಮ್ಲಿ ಮೆಂಬರ್ ಜೊತೆ ಅಡ್ಜಸ್ಟ್ ಆಗಬೇಕು, ಇಡೀ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮಾತು ಕೇಳಬೇಕು. ಸೊ ಕ್ರಾಸ್ ವಾಚರ್ಸ್ ಯಾರಾದರೂ ನೋಡ್ತಾ ಇದ್ರು ಹೇಳ್ತೀನಿ, ಎಲ್ರಿಗೂ ಅವ್ರದ್ದೇ ಆದೊಂದು ಗುಣ ಇರುತ್ತೆ. ಅದರಿಂದ ಹೊರ ಕಂಪ್ಲೀಟ್ಲಿ ಹಂಡ್ರೆಡ್ ಪರ್ಸೆಂಟ್ ಅದರಿಂದ ಚೇಂಜ್ ಆಗು, ನೀವು ಯಾವ ಥರ ಹೇಳ್ತೀರ ಆ ಥರ ಆಗು ಅಂದರೆ ಆಗಲ್ಲ ಅಂತ ಹೇಳ್ತೀನಿ.
Compromise is a key. ನೀವು ಸ್ವಲ್ಪ ಆಗಬೇಕು, ಅವರು ಸ್ವಲ್ಪ ಆಗಬೇಕು, ಸ್ವಲ್ಪ ಅವರಿಗೆ ಫ್ರೀಡಮ್ ಕೊಡಬೇಕು. ನೀವು ಹೇಳ್ದಂಗೆ ಆಗಬೇಕು ಅಂದರೆ ಅದಾಗಲ್ಲ ಅಂತ ಹೇಳ್ತೀನಿ. There is a dominating energy, ಹಾಗೆ ಫ್ರೀಡಮ್ ಇಲ್ಲ ಅಂತ ಅನ್ನಿಸ್ಬೋದು ನಿಮಗೂ ಅದರ್ ಪರ್ಸನ್ಗೂ ಅಂತ ಕಾರ್ಡ್ ಹೇಳ್ತಾ ಇದೆ. There is a high priestess energy ಇದೆ. ಸೈಲೆಂಟ್ಲಿ ಮ್ಯಾನಿಫೆಸ್ಟಿಂಗ್ ಇನ್ ವಿಕ್ಟ್ರಿ ಅಂತ ಹೇಳ್ತೀವಿ. ತುಂಬ ಹೇಟ್ರೇಟ್ ಇದೆ. ಮೇ ಬಿ ಕಟಕ ರಾಶಿಯವ್ರಿಗೆ ಅವ್ರ ಫ್ಯಾಮ್ಲಿ ಮೆಂಬರ್ ಮೇಲೆ ಹೇಟ್ರೇಟ್ಸ್ ಇದೆಯೋ, ಕೆಲವ್ರಿಗೆ ಆಲ್ರೆಡಿ ಮ್ಯಾರಿಡ್ ಆಗಿದ್ದರೆ, ಅಥವಾ ಕ್ರಾಸ್ ವಾಚರ್ ಅದರ್ ಪರ್ಸನ್ಗೆ ನಿಮ್ಮ ಯಾರಾದರೂ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮೇಲೆ ತುಂಬ ಹೇಟ್ರೇಟ್ ನಿಮ್ಮ ಮೇಲೂ ಬಂದಿರ್ಬೋದು. ಅದು ಕನೆಕ್ಷನಲ್ಲಿ ಹೇಟ್ರೇಟ್ ಇದೆ, ಏನು ಹೇಳ್ತೀವಿ ಗ್ರಜ್ ಅಂತ ಹೇಳ್ತೀವಿ, ಅದು ಕೂಡ ಕಾಣಿಸ್ತಾ ಇದ್ದೀವಿ. ಯಾರ ಮೇಲಾದರೂ ಸೇಡ್ ತೀರಿಸ್ಕೊಳ್ಬೇಕು ಅನ್ನೋ ಲೆವೆಲಲ್ಲಿ ಇದೆ ಅದು. ಯಾರಿಗೆ ಅನ್ವಯಿಸುತ್ತೆ ಅವ್ರಿಗೆ ಅನ್ವಯಿಸುತ್ತೆ, ಎಲ್ರಿಗೂ ಅಲ್ಲ. ಸೊ ಕಾರ್ಡಲ್ಲಿ ಅದು ಕೂಡ ಶೋ ಆಗ್ತಾಯಿದೆ. ಹೈ ಪ್ರೀಸ್ಟಿಸ್, ಯಾರೋ ಏನೋ ಮಾಡಿದ್ದಾರೆ, ಸಮಥಿಂಗ್ ಅಕಲ್ಟ್ ಇಸಮ್ ಅಂತ ಹೇಳ್ತೀವಿ, ಬ್ಲ್ಯಾಕ್ ಮ್ಯಾಜಿಕ್ ಅಂತಲೂ ನೀವು ಕರಿಬೋದು. ಯಾರೋ ಏನೋ ಮಾಡಿದ್ದಾರೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬೋದು ನಿಮಗೆ. ಸೊ ಅದೆಲ್ಲ ನಿಮ್ಮ ಭ್ರಮೆ ಅಂತ ಹೇಳ್ತೀನಿ, ಲೈಕ್ ನೆಗೆಟಿವ್ ಥಾಟ್ಸ್. ಸೊ ಆ ಥರನೂ ನಿಮಗೆ ಡೌಟ್ ಇದ್ದರೆ ಲೈಕ್ ಹನುಮಾನ್ ಚಾಲೀಸ ಓದಿ ಅಂತ ನಾನು ಹೇಳ್ತೀನಿ. Like two thousand twenty five is a Hanuman year ಅಂತ ಕರಿತೀವಿ. ಲೈಕ್ ಏನೇ ಆಶೀರ್ವಾದ ಇದ್ರೂ ಹನುಮಾನ್ ಟೆಂಪಲ್ಗೆ ಹೋಗಿ ಹನುಮಾನ್ಜಿಯಿಂದ ಆಶೀರ್ವಾದ ಸಿಕ್ಕರೆ ಇಯರ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸ್ಪೆಷಲಿ ಕಟಕ ರಾಶಿಯವ್ರಿಗೆ. ಕಟಕ ರಾಶಿಗೆ ನಂಬರ್ ಟೂ ತೊಗೊಳ್ತೀವಿ ನಾವು. ಡೈರೆಕ್ಟ್ಲಿ ಚಂದ್ರನ ರಾಶಿ ಮೂನ್ ಇಂಪ್ಯಾಕ್ಟ್ ಆಗೋದ್ರಿಂದ ಸ್ವಲ್ಪ ತಾಯಿ ಜೊತೆ ಕಮ್ಯುನಿಕೇಷನ್ ಇರಲಿ, ತಾಯಿ ಆಶೀರ್ವಾದ ತೊಗೊಳ್ಳಿ. ಲೈಕ್ ಬೆಳ್ಳಿ ಸ್ಪೂನ್ ಯೂಸ್ ಮಾಡಿ, ಬಟ್ಲು ಯೂಸ್ ಮಾಡಿ ಅಂತ ಹೇಳ್ತೀನಿ. ಈ ವರ್ಷ ಕೂಡ ತಾಳ್ಮೆ ತುಂಬ ಇಂಪಾರ್ಟೆಂಟ್. ಈ ವರ್ಷ ನಿಮ್ಮ ಲೈಫಲ್ಲಿ ಯಾರಾದರೂ ಬರ್ತಾರೆ ಅಂದರೆ ಅವ್ರು ಕೊನೆವರೆಗೂ ಇರ್ತಾರೆ ಅಂತ ನಾನು ಹೇಳಲ್ಲ, ಹಾಗಂತ ಭಯ ಪಡಬೇಡಿ. ಸಮಥಿಂಗ್ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಸಪ್ರೇಟ್ಲಿ ಪರ್ಸ್ನಲ್ ರೀಡಿಂಗ್ ನೋಡಿದಾಗಲೇ ಗೊತ್ತಾಗೋದು. ಜ ಇನ್ ಜನ್ರಲ್ ನಾನು ಹೇಳ್ತಾ ಇದ್ದೀನಿ, ಈ ವರ್ಷ ಯಾರಾದರೂ ಹೊಸ ವ್ಯಕ್ತಿ ಬರ್ತಾರೆ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ಅಲ್ಲಿರಲ್ಲ ಅಂತ ಕಾರ್ಡ್ ಶೋ ಆಗ್ತಾಯಿದೆ. ಲೈಕ್ ಫುಲ್ ಕಾರ್ಡ್ ಇದೆ, ಲೈಕ್ ಹೆಡ್ ಓವರ್ ಹಿಲ್ಸ್ ಅಂತ ಹೇಳ್ತೀವಿ, ಫಾರಿನ್ ಟ್ರಾವೆಲ್ಸ್ ಹೇಳ್ತೀನಿ, ಸ್ಟ್ರೆಂತ್ ಕಾರ್ಡ್ ಇದೆ, ಸ್ವಲ್ಪ ಚಾಲೆಂಜಸ್ ಬರ್ಬೋದು. Work in inner child sun card ಕೂಡ ಇದೆ. ಮೇ ಬಿ ಸ್ವಲ್ಪ ಹೊರಗಡೆ ಹೋಗಿ ಲೈಕ್ ಟ್ರಾವೆಲ್ ಮಾಡಿ, ಟ್ರಿಪ್ಪಿಗೆ ಹೋಗಿ, ಸ್ವಲ್ಪ ಇದೆಲ್ಲ ಜಂಜಾಟದಿಂದ ಇಲ್ಲಿವರೆಗೂ ಏನು ಫ್ರಸ್ಟ್ರೇಷನ್ ಇತ್ತು, ಏನೇನೋ ನಡೆದೋಗಿದೆ ಲೈಫಲ್ಲಿ, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ತುಂಬ ಚಿಕ್ಕ ವಿಡ್ ವಿಡಿಯೋ ಅಂತ ಹೇಳ್ತೀನಿ ನಾನು. ಅದನ್ನೆಲ್ಲ ಬಿಟ್ಬಿಡಿ. ಸೊ ನಿಮಗೆ ಮಗು ಇದ್ದರೆ, ವೈಫ್ ಇದ್ದರೆ, ಗಂಡ ಮಕ್ಕಳ ಜೊತೆ ಸೊ ಎಲ್ಲಾದರೂ ಟ್ರಿಪ್ಪಿಗೆ ಹೋಗಿ ಆರಾಮಾಗಿರಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ನೀವು ಸಿಂಗಲ್ ಆಗಿರೋರ್ಗೂ ಕೂಡ ನಾನು ಹೇಳ್ತೀನಿ, ಖಂಡಿತ ಬರ್ತಾರೆ ವ್ಯಕ್ತಿ, ಬಟ್ ಅವ್ರನ್ನ ಹೇಗೆ ನಾನು ಹೇಳ್ತೀನಿ, ಕಾಂಪ್ರಮೈಸ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ is A key ಅಂತ ಹೇಳ್ತೀವಿ. ನಾನು ಮೇಲೂ ನಿನ್ನ ಮೇಲೂ ಈಗೋ ಆ್ಯಂಡ್ ಫ್ರೈಡ್ ಗೇಮು, ಅವ್ರು ಕಾಲ್ ಮಾಡಿಲ್ಲ ನಾನು ಯಾಕೆ ಮಾಡಬೇಕು, ಅವ್ರು ಮೆಸೇಜ್ ಮಾಡಿಲ್ಲ ನಾನು ಯಾಕೆ ಹೇಳಬೇಕು ಹಾಯ್, ಆ ಥರ ಎಲ್ಲ ನಿಮಗೆ ಇದ್ದರೆ ಸೊ ರಿಲೇಷನ್ಶಿಪ್ ವರ್ಕೌಟ್ ಆಗಲ್ಲ. ಅದನ್ನು ಟ್ರೈನೂ ಮಾಡಬೇಡಿ ಅಂತ ಹೇಳ್ತೀನಿ. Focus on your career, studies ಅಂತ ಹೇಳ್ತೀನಿ ನಾನು. ಇಲ್ಲ ಒಂದು ಸರ್ತಿ ಅದ್ರಲ್ಲಿ ಬಿದ್ದರೆ ಹೊರಗಡೆ ಬರೋಕ್ಕಾಗಲ್ಲ. ಸೊ ತುಂಬ ಸ್ಟ್ರೆಸ್ಫುಲ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟೆಂಪ್ ಟೆಂಪ್ರೆನ್ಸ್ ಕಾರ್ಡ್ ಇರೋದ್ರಿಂದ ಖಂಡಿತವಾಗ್ಲೂ ಮದುವೆ ಆಗುತ್ತೆ, ಮದುವೆ ಫಿಕ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಕೆರಿಯರಲ್ಲಿ ಮತ್ತು ಎಜುಕೇಷನಲ್ಲಿ ಯೋಚನೆ ಮಾಡೋ ಅಗತ್ಯನೇ ಇಲ್ಲ. ಬಟ್ ಮಾರ್ಚ್ವರೆಗೂ ನನ್ನ ರಿಲೇಷನ್ಶಿಪ್ ಬಗ್ಗೆ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಮಾರ್ಚ್ ಮುಗಿದ್ಮೇಲೆ ಓಕೆ ಓಕೆ ಹೇಳ್ತೀನಿ. ಮಾರ್ಚ್ವರೆಗೂ ಸಪ್ರೇಷನ್ ಆ್ಯಂಡ್ ಬ್ರೇಕಪ್, ಡಿವೋರ್ಸ್ವರೆಗೂ ಹೋಗುವಂಥ ಚಾನ್ಸಸ್ ಇದೆ. ಇವಾಗಲೇ ಹೇಳ್ತೀನಿ, ಕೇರ್ಫುಲ್ ಆಗಿರಿ. ನೀವು ತೊಗೊಳ್ಳೋ ಒಂದು ತಪ್ಪು ನಿರ್ಧಾರದಿಂದ ಲೈಫ್ ಹಾಳಾಗುತ್ತೆ. ಅದಾದಮೇಲೆ ನೀವು ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ ಕೇಳ್ತೀರ ನನಗೆ. ಸೊ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ತೊಗೊಳ್ಬೋದು ನೀವು. Thank you.